So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತು ನಾವು ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಯಾಕೆ ಹೇಳಕತ್ತನಪ್ಪ ಅಂದ್ರೆ, ನೀವೇನಾರು ಯೂಟ್ಯೂಬರ್ ಆಗಿದ್ರೆ, ಸೊ ಫ್ರೆಂಡ್ಸ್, ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ನೀವು ಬ್ರೌಸರ್ದಾಗ ಓಪನ್ ಮಾಡೋಣ, ಅಲ್ಲಿ ಒಂದು ಆಪ್ಷನ್ನ ಅಪ್ಡೇಟ್ ಆಗೈತಿ. ಸೊ ಫ್ರೆಂಡ್ಸ್, ಆ ಒಂದು ಆಪ್ಷನ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ವಿಡಿಯೋ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಆ ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಬರ್ಬೇಕಾದ್ರೆ ನಾನು ನನ್ನ ಒಂದು ಕ್ರೋಮ್ ಬ್ರೌಸರ್ನ ಮತ್ತು ನನ್ನ ಒಂದು ವೈ ಟಿ ಸ್ಟುಡಿಯೋನ ಎರಡೂ ನಾನು ಒಂದು ಗೂಗಲ್ದಾಗ ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೀವು ಕೂಡ ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡ್ ಮೇಲೆ ಓಪನ್ ಮಾಡಿರಿ. ಈಗ ಆಲ್ರೆಡಿ ನಾನು ಅಪ್ಡೇಟ್ ಮಾಡ್ಕೊಂಡನು, ಅದಕ್ಕೆ ಡೈರೆಕ್ಟಾಗಿ ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ you tube studio ಅಂತೇಳಿ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಕ್ರೋಮ್ ಬ್ರೌಸರ್ನ ಕ್ಲಿಕ್ ಮಾಡಿ ಓಪನ್ ಮಾಡಿದ ಮೇಲೆ ಅಲ್ಲಿ ನಿಮ್ಮ ಕೆಳಗೆ ಎರಡನೇ ಒಂದು ಆಪ್ಷನ್ ಕೊಡ್ತಾನೆ ಲಾಗಿನ್ ಅಂತೇಳಿ, ಅದನ್ನು ನೀವು ಕ್ಲಿಕ್ ಮಾಡ್ಕೊರಿ. ಅದನ್ನು ನೀವು ಕ್ಲಿಕ್ ಮಾಡೋಣ, ಅಲ್ಲಿ ನೀವು ನೋಡ್ಬೋದು. ಸ್ವಲ್ಪ ವೇಟ್ ಮಾಡಿರಿ, ಸ್ವಲ್ಪ ಪ್ರೊಸೀಜರ್ ಐತಿ ಅದ. ಸ್ವಲ್ಪ ಒಂದು ಪಿ ಸಿ ಮೋಡ್ನ್ಯಾಗ ಅದು ಬ್ರೌಸರ್ದಾಗ ಓಪನ್ ಆಗ್ಬೇಕಂದ್ರೆ ಮೊಬೈಲ್ದಾಗ ಸ್ವಲ್ಪ ಲೇಟ್ ಆಕತಿ. ಸೊ ಫ್ರೆಂಡ್ಸ್, ಈಗ ನಂದು ಓಪನ್ ಆಗೈತೆ ನೋಡ್ಬೋದು ನೀವು. ಇಲ್ಲಿ ನನ್ನ ಡ್ಯಾಶ್ಬೋರ್ಡ ವೈ ಟಿ ಸ್ಟುಡಿಯೋದು ಡ್ಯಾಶ್ಬೋರ್ಡ್ ಓಪನ್ ಆಗೈತಿ. ಅಲ್ಲಿ ಕೆಳಗೆ ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನೆ ನೋಡ್ಬೋದು ನೀವು. ಅಲ್ಲಿ ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನೆ, ಮೂರನೇ ಒಂದು ಆಪ್ಷನ್ ಐತದ. ಆ ಒಂದು ಮೂರನೇ ಆಪ್ಷನ್ ನೀವು ಕ್ಲಿಕ್ ಮಾಡಿದ ಮೇಲೆ ನಾಲ್ಕು ಆಪ್ಷನ್ ಬರ್ತಾವೆ. ಯಾವ್ಯಾವಪ್ಪ ಅಂದ್ರೆ over view, content, audience, inspiration ಅಂತ ಕೊಡ್ತಾನೆ. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತೀನಿ ಕೇಳಿರಿ. Over view, content, audience, inspiration ಅಂತ ಕೊಡ್ತಾನೆ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕ್ಲಿಕ್ ಮಾಡೋಣ. ಸೊ ಫ್ರೆಂಡ್ಸ್, ಏನು ಅಪ್ಡೇಟ್ ಆಗೈತೆ ಅನ್ನೋದು ಇಲ್ಲಿ ನಿಮ್ಗೆ ಗೊತ್ತಾಗೈತೆ. ಸೊ ಫ್ರೆಂಡ್ಸ್, ಮೊದಲು ಯಾರೆಲ್ಲ ಅನಾಲಿಟಿಕ್ಸ್ನ ಕ್ಲಿಕ್ ಮಾಡಿ ನೋಡ್ತಿದ್ರಲ್ಲ, ಸೊ ಫ್ರೆಂಡ್ಸ್, ಇಲ್ಲಿ ಇನ್ಸ್ಪಿರೇಷನ್ ಅನ್ನೋ ಒಂದು ಆಪ್ಷನ್ನ ಮೊದಲು ಹೆಂಗಿತ್ತಪ್ಪ ಅಂದ್ರೆ ರಿಸರ್ಚ್ ಅಂತ ಇತ್ತು, ರಿಸರ್ಚ್ ಅಂತ ಇತ್ತು. ಸೊ ಫ್ರೆಂಡ್ಸ್, ಈಗ ಆ ರಿಸರ್ಚ್ ಅನ್ನೋ ಒಂದು ಆಪ್ಷನ್ನ ತೆಗೆದು ಇನ್ಸ್ಪಿರೇಷನ್ ಅಂತೇಳಿ ಬರ್ದು ಹಾಕ್ಯಾನ. ಸೊ ಫ್ರೆಂಡ್ಸ್, ಅಪ್ಡೇಟ್ ಆಗಿ ಬಂದದ್ದು ಇದು, ಇದೇನು ದೊಡ್ಡ ಅಪ್ಡೇಟ್ ಅನ್ನಲ್ಲ, ಆದ್ರೂ ಒಂದು ಆಪ್ಷನ್ ತೆಗೆದು ಬ್ಯಾ ಅದ ಒಂದು ಆಪ್ಷನ್ ತೆಗೆದು ಬೇರೆ ಒಂದು ಆಪ್ಷನ್ ಹಾಕ್ಯಾನು. ಆದ್ರೆ ಎರಡೂ ಒಂದೇ ವರ್ಕ್ ಆಕ್ಕಾವ, ಎರಡು ತೊಳಗೂ ವರ್ಕ್ ಒಂದೇ ರೀತಿಯೇ ಇರುತ್ತೆ. ಮೊದಲು ಯಾವ ಥರ ವರ್ಕ್ ಆಕಿತ್ತು ಅದೇ ಥರನೇ ವರ್ಕ್ ಇರ್ತೈತಿ ಇದ್ರಾಗ, ಏನು ದೊಡ್ಡದೇನಲ್ಲ. ಸೊ ಫ್ರೆಂಡ್ಸ್, ನಿಮಗೆ ಇದು ಈ ಒಂದು ಆಪ್ಷನ್ ಏನೇನೆಲ್ಲ ಬೆನಿಫಿಟ್ ಐತಪ್ಪ ಅಂದ್ರೆ ನನಗೆ ಕೇಳೋದಾದ್ರೆ ನೀವು ಇಲ್ಲಿ ನೀವು ನೋಡ್ಬೋದು, get ideas for you next videos ಅಂತ ಕೊಟ್ಟಿರ್ತಾನೆ. ಅಂದ್ರೆ ನಿಮ್ಮ ನೆಕ್ಸ್ಟ್ ವೀಡಿಯೋಗಳು ಯಾವ್ಯಾವ ಒಂದು ಐಡಿಯಾಗಳನ್ನ ಸೆಟ್ ಮಾಡ್ಕೊಂಡು ವೀಡಿಯೋಗಳು ಮಾಡ್ತೀರಿ ಅಂತೇಳಿ ಇಲ್ಲಿ ಕೆಳಗೊಂದಿಷ್ಟು ವೀಡಿಯೋಗಳು ನೋಡಿರಿ. ಆ ಒಂದು ವೀಡಿಯೋಗಳಿಂದ ನಿಮ್ಗೆ ಮಾಹಿತಿ ದೊರಿತೈತಿ. ಆ ಒಂದು ಮಾಹಿತಿಗಳನ್ನ ಪಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ವೀಡಿಯೋಗಳು ಮಾಡಿರಿ ಅಂತೇಳಿ, ನೆಕ್ಸ್ಟ್ ವೀಡಿಯೋಗಳು ಮಾಡಿರಿ ಅಂತೇಳಿ ಕೆಲವೊಂದಿಷ್ಟು ಐಡಿಯಾಗಳನ್ನ ಕೊಡ್ತಾರೆ. ಇನ್ಸ್ಪಿರೇಷನ್ ವೀಡಿಯೋಗಳನ್ನ ಅವ್ರು ನಿಮ್ಗೆ ಸಜೆಷನ್ ಮಾಡ್ತಾರೆ ಯೂಟ್ಯೂಬ್ದವ್ರು.
ಸೊ ಫ್ರೆಂಡ್ಸ, ಇದು ಯೂಟ್ಯೂಬರ್ಸ್ಗೆ ಸ್ವಲ್ಪ ಹೆಲ್ಪ್ಫುಲ್ ಆಕ ಹೆಲ್ಪ್ ಆಗೈತಿ. ಬ್ಯಾಡಪ್ಪ, ನಮ್ಮ ಕಡೆನ ರಗಡ್ ಕಂಟೆಂಟ್ ಅದಾವು, ನಮಗೆ ದಿನ ಎರಡು ಮೂರು ಕಂಟೆಂಟ್ ಸಿಗ್ತಾವು ಅಂದ್ರೆ ಅದಕ್ಕೇನು ಅಡ್ಡಿ ಏನಿಲ್ಲ. ಸೊ ಫ್ರೆಂಡ್ಸ್, ಇವ್ರು ಕೊಡೋ ಐಡಿಯಾಗಳು ಟಾಪ್ನಾಗ ಇರ್ತಾವೆ. ಅದಕ್ಕೆ ಹೇಳತ್ನು, ಈ ಇನ್ಸ್ಪಿರೇಷನ್ ಅನ್ನೋ ಆಪ್ಷನ್ದಾಗ ನೀವು ಬಂದು ನಿಮ್ಮ ಒಂದು ವಿಡಿಯೋಗಳ್ನ ನೀವು ಐಡಿಯಾಗಳ್ನ ಮತ್ತು ಎಲ್ಲ ಥರ ನೀವು ಕಲೆಕ್ಟ್ ಮಾಡ್ಕೊಂಡು ವಿಡಿಯೋ ಮಾಡಿದ್ರಪ್ಪ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಸೊ ಫ್ರೆಂಡ್ಸ್, ಇದನ್ನು ಯೂಟ್ಯೂಬ್ದವ್ರು ಸಜೆಷನ್ ಮಾಡ್ತಾರೆ, ಇದನ್ನೇನು ಒತ್ತಾಯ ಮಾಡೋಂಗಿಲ್ಲ. ಇದನ್ನ ಏನು ನಾನು ಕೂಡ ಇದನ್ನ ಭಾಳ ಏನು ಯೂಸ್ ಮಾಡೋದಿಲ್ಲ. ಅದು ಆದಷ್ಟು ನಿಮ್ಗೆ ಐಡಿಯಾ ಇಲ್ಲ ಅನ್ನೋ ಸಲುವಾಗಿ ಹೇಳತ್ತೀನಿ. ಮತ್ತು ಈ ಇನ್ಸ್ಪಿರೇಷನ್ ಅನ್ನೋ ಆಪ್ಷನ್ನ ಮೊದಲು ರಿಸರ್ಚ್ ತರೋದು ನಿಮ್ಗೆ ಹೀಗೆ ಹೇಳಿದ್ನಿ, ತಿಳ್ಕೊಂಡಿರಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಅಪ್ಡೇಟ್ ಹೇಳ್ಬೇಕು ಅನಿಸ್ತು ಹೇಳೀನಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಅಪ್ಡೇಟ್ನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.